ಸರ್, ಇವತ್ತು ಗಣೇಶನಿಗೆ ಪೂಜೆ ಸಲ್ಲಿಸಿದ್ದೆ, ಭೇಟಿ ಮಾಡಿದ್ದೀರಿ.
ಇವತ್ತು ಇಡೀ ಕರ್ನಾಟಕದಲ್ಲಿ ಚಿತ್ರದುರ್ಗ ಇದೊಂದು ವಿಶ್ವ ಹಿಂದೂ ಪರಿಷತ್ತಿನ ಗಣಪತಿ ಅನ್ನೋದು ಭಾಳ ವಿಶೇಷವಾಗಿದೆ. ಯಾಕಂದರೆ ಸುಮಾರು ಎಂಟತ್ತು ಲಕ್ಷ ಜನ ಸೇರುವಂಥ ಒಂದು ದೊಡ್ಡ ಗಣಪತಿ ಅಂದರೆ ಇವತ್ತು ನಮ್ಮ ಕರ್ನಾಟಕದ ಮಧ್ಯಭಾಗದ ಚಿತ್ರದುರ್ಗದ್ದು. ಇಲ್ಲಿ ದರ್ಶನ ತೊಗೊಂಡು ಹೋಗ್ಬೇಕು ಅಂತ ಹೇಳಿ ಬಂದಂಥದ್ದು.
ಇಲ್ಲಿ ಪ್ರತಿ ವರ್ಷ ಕೂಡ ಸಾಕಷ್ಟು ಡಿ ಜೆ ಸೌಂಡ್ ಸಿಸ್ಟಮ್ಗೆ ಅವಕಾಶ ಕೊಡ್ತಾ ಇದ್ರು. ಆದರೆ ಈ ಸಾರಿ ಜಿಲ್ಲಾಡಳಿತ ಸರ್ಕಾರ ಬ್ಯಾನ್ ಮಾಡಿದೆ, ಬಳಸಂಗಿಲ್ಲ ಅಂತ ನಿ- ನಿರ್ಬಂಧ ಹೇರಿದೆ ಅನ್ನುವಂಥದ್ದು ಈ ಸಾವಿರಾರು ಹಿಂದೂ ಕಾರ್ಯಕರ್ತರ ಒಂದು ಅಸಮಾಧಾನ ಇದೆ.
ನೋಡಿ, ಈಗ ಈ ರಾಜ್ಯದಲ್ಲಿ ಈದ್ ಮಿಲಾದಕ್ಕೆ ಡಿ ಜಿ ಅನುಮತಿ ಕೊಡ್ತಾರೆ. ಈದ್ ಮಿಲಾದಲ್ಲಿ ಪ ಪಾಕಿಸ್ತಾನ ಧ್ವಜ ಹಾರಿಸ್ಲಿಕ್ಕೆ ಕೊಡ್ತಾರೆ. ಈದ್ ಮಿಲಾದಲ್ಲಿ ಪಾಕಿಸ್ತಾನ ಪರವಾಗಿ ಘೋಷಣೆ ಕೊಡೋದು ಕೊಡ್ತಾರೆ. ಪ್ಯಾಲೆಸ್ತಾನ್ ಧ್ವಜ ಹಾರಿಸ್ಲಿಕ್ಕೆ ಕೊಡ್ತಾರೆ. ಮತ್ತು ಹದಿನೈದು ನಿಮಿಷ ಪೊಲೀಸರು ಹಿಂದೆ ಸರೀರಿ, ಇಡೀ ಹಿಂದೂಗಳನ್ನು ನಾವು ಮುಗಿಸ್ಬಿಡ್ತೀವಿ ಅಂತ ಹೇಳೋಂಥ ಪ್ರಚೋದನಕಾರಿ ಬಾ ಏನು ಕ್ಯಾಸೆಟ್ಗಳದ ಅದಕ್ಕೆ ಅನುಮತಿ ಕೊಡ್ತಾರೆ. ಆದರೆ ಐದು ಸಲ ದಿವಸಕ್ಕೆ ಸುಪ್ರೀಂ ಕೋರ್ಟಿನ ಆದೇಶ ಇದ್ದರೂ ಸಹ ಇಷ್ಟೇ ಡಿಸಿಮೆಲ್ ಅದರ ಬಂದು ಧ್ವನಿ ಇರ್ಬೇಕಂತಿದ್ರೂ ಸಹ ಡೈಲಿ ಯಾವುದೇ ಪರ್ಮಿಷನ್ ಇಲ್ಲ, ಐದು ಸಲ ಅವರು ಒದರ್ತಾರೆ. ಅದಕ್ಕೆಲ್ಲ ಪರ್ಮಿಷನ್ ಇದೆ. ಅದು ಈ ಕಾಂಗ್ರೆಸ್ ಬಂದ ಮೇಲೆ ಅಂತೂ ಇಡೀ ಕರ್ನಾಟಕ ಸರ್ಕಾರ ಇದು ಸಾಬರ ಸರ್ಕಾರ ಆಗಿದೆ. ಇಲ್ಲಿ ಹಿಂದೂಗಳಿಗೆ, ದಲಿತರಿಗೆ, ಹಿಂದುಳಿದವರ್ಗ ಯಾರಿಗೂ ರಕ್ಷಣೆ ಈ ಸರ್ಕಾರದಿಂದ ಕೊಡ್ತಾ ಇಲ್ಲ. ನಾ ಕರ್ನಾಟಕ ಸರ್ಕಾರಕ್ಕೆ ಮೊನ್ನೆ ವಿಧಾನಸಭೆಯಲ್ಲಿ ನಾವು ಚರ್ಚೆ ಮಾಡಿದ್ವಿ, ನಮ್ಮ ಡಿ ಜೆಗೆ ನೀವು ಅನುಮತಿ ಇಲ್ಲ ಅಂತ ಹೇಳ್ತೀರಿ, ಇನ್ನೊಂದು ಕಡೆ ಐದು ಸಲ ದಿನ ಒದರೋದಕ್ಕೆ ನಿಮ್ಮದು ಅನುಮತಿ ಇಲ್ಲದೆ ಇವತ್ತು ಒದರ್ತಾರೆ. ಮತ್ತು ಅವ್ರು ಕೆಲವೊಂದು ಈದ್ ಮಿಲಾದಲ್ಲಿ ಇದನ್ನು ಡಿ ಜೆ ಹಚ್ಚಿದ್ದಾರೆ ಕರ್ನಾಟಕದಲ್ಲಿ. ಮತ್ತು ಇದೇನು ಬೇರೆನಾ? ಚಿತ್ರದುರ್ಗದಲ್ಲೇನು ಬೇರೆ? ಬಿಜಾಪುರ್ನಲ್ಲೇ ನಮ್ಮಲ್ಲಿ ಎಲ್ಲ ಕಡೆ ಡಿ ಜೆ ಹಚ್ಚಿದ್ದಾರೆ, ಎಲ್ಲಿಯೂ ಡಿ ಜೆಗೆ ತೊಂದರೆ ಮಾಡಿಲ್ಲ. ಅದಕ್ಕೆ ಜಿಲ್ಲಾ ಉಸ್ತುವಾರಿ ಸಚಿವರು, ಡಿ ಸಿ ಮತ್ತು ಎಸ್ ಪಿ ಈ ರಾಜ್ಯದ ಜನರಿಗೆ ಹೇಳಬೇಕು, ಚಿತ್ರದುರ್ಗ ಇಡೀ ಕರ್ನಾಟಕದಿಂದ ಬೇರೆ ಇದೆ ಅನ್ನೋ ಇದರ ಮೇಲೇ ಯಾಕೆ ನಿಮ್ಮ ಒಂದು ದಬ್ಬಾಳಿಕೆ, ಒಂದು ಹಿಂದೂಗಳ ಮೇಲೇ ಯಾಕೆ ಅನ್ನುವಂಥದ್ದು ತಕ್ಷಣ ವಾಪಸ್ ತಗೋಬೇಕು ಉಸ್ತುವಾರಿ ಸಚಿವರು. ಉಸ್ತುವಾರಿ ಸಚಿವರಿಗೆ ಹಿಂದೂಗಳ ಓಟ್ ಬಿದ್ದ ಮ್ಯಾಗಲೇ ಸಾವಿರ ಓಟ್ ಬಿದ್ದು ಆರಿಸಿ ಬಂದಾರೆ, ಎಮ್ ಎಲ್ ಎ ಆಗ್ಲಿಕ್ಕೆ ಸಾಧ್ಯ. ಬರೀ ಸಾವಿರ ಅಟ್ಟೆ ಬೇಕಾದ್ರೆ ಮುಂದಿನ ಸಲ ಸಾವಿರ ಅಟ್ಟೆ ಅವ್ರಿಗೆ ಓಟ್ ಹಾಕ್ಬೇಕಾಗ್ತದೆ. ಅದಕ್ಕೆ ನಾನು ಅವ್ರಿಗೆ ಹೇಳ್ತಾ ಇದ್ದೀನಿ, ತಕ್ಷಣ ಡಿ ಜೆ ಬ್ಯಾನ್ ನೀವು ಕಟ್ಟುನಿಟ್ಟಾಗಿ ಮಾಡಿದ್ದೀರಾ ಕರ್ನಾಟಕದಲ್ಲಿ? ಇಲ್ಲ. ನಮ್ಮ ಬಿಜಾಪುರ್ನಲ್ಲೇ ಬೇಕಾದಷ್ಟು ಡಿ ಜೆಗಳು ಇವತ್ತು ಅನುಮತಿ ಕೊಟ್ಟಾರೆ ಎಲ್ಲ ಕಡೆನೂ. ಆದರೆ ಚಿತ್ರದುರ್ಗಕ್ಕೆ ವಿಶೇಷ ಯಾಕಂದ್ರೆ ಈಗಾಗಲೇ ಇಲ್ಲಿ ಎಲ್ಲ ಏನು ನಮ್ಮ ಈ ಗಣ ಗಣೇಶ ಉತ್ಸವದ ಮಂಡಳಿಯವರು ಈಗಾಗಲೇ ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಟ್ಟಾರೆ. ಅದಕ್ಕೆ ಸರ್ಕಾರ ತಕ್ಷಣ ಸ್ಪಂದಿಸಿ ಅವ್ರಿಗೆ ಅನುಮತಿ ಕೊಡಬೇಕು. ಎಲ್ಲರನ್ನ ಜಾತ್ಯತೀತ ಅಂದ್ರೆ ಎಲ್ಲರನ್ನೂ ಒಂದೇ ರೀತಿ ನೋಡುವಂಥ ಒಂದು ಸರ್ಕಾರ ಇರಬೇಕು ಹೊರತು ಇದು ಸಾಬರ ಪರವಾಗಿರುವಂಥ ಸರ್ಕಾರ ಇರಬಾರ್ದು.
ಖುದ್ದು ಜಿಲ್ಲಾ ಉಸ್ತುವಾರಿ ಸಚಿವರೇ ಈ ಬಾರಿ ಡಿಜೆಗೆ ನಾವು ಪರ್ಮಿಷನ್ ಕೊಡಲ್ಲ ಅಂತ ಖಡಕ್ ಸಂದೇಶವನ್ನ ಕೊಟ್ಟಿರ್ತಕ್ಕಂಥದ್ದು ಒಂದ್ ಕಡೆ ಆದ್ರೆ, ಶಾಂತಿ ಸುವ್ಯವಸ್ಥೆಗೆ ಧಕ್ಕೆ ಬರುತ್ತೆ ಅಂತಕ್ಕಂಥದ್ದು ಎಸ್ ಪಿ ಅವರ ಮಾತು ಸರ್.
ಶಾಂತಿ ಸುವ್ಯವಸ್ಥೆ ಮತ್ತು ಪಾಕಿಸ್ತಾನ ಧ್ವಜ ಹಾರಿಸ್ತಾ ಇದ್ದಾರೆ ಭದ್ರಾವತಿಯಲ್ಲಿ ಏನಾಯಿತು?
ಸುವ್ಯವಸ್ಥೆಗೆ ತೊಂದರೆ ಆಗುತ್ತೆ.
ಇವತ್ತು ಮದ್ದೂರಿನಲ್ಲಿ ಮಸೀದಿಗಳ ಮೇಲೆ ಕಲ್ಲಿಟ್ಟರು, ಅದು ಅದು ಶಾಂತಿ ವ್ಯವಸ್ಥೆ ಅಲ್ಲ. ನಾ ಕೇಳ್ತೀನಿ ಎಸ್ ಪಿ ಅವರಿಗೆ, ಉಸ್ತುವಾರಿ ಮಂತ್ರಿಗಳಿಗೆ, ಇಡೀ ದೇಶದಲ್ಲಿ ಈದ್ ಮಿಲಾದ್ ಮೆರವಣಿಗೆ ಮೇಲೆ ಎಲ್ಲಾದರೂ ಹಿಂದೂಗಳ ಕಲ್ಲು ತೂರಾಟ ಮಾಡ್ಯಾರೇನು? ಏನೇ ಇಂಥ ಹಲ್ಕ ಕೆಲಸ ಮಾಡೋರು ಅವರೇ. ಗಣಪತಿಯ ವಿಸರ್ಜನೆ ಸಂದರ್ಭದಲ್ಲಿ ಕಲ್ಲು ತೂರಾಟ ಮಾಡೋದು, ಉಗುಳುವುದು, ಆ ಸಂಸ್ಕೃತಿ ನಮ್ಮ ಹಿಂದೂಗಳಲ್ಲಿಲ್ಲ. ಅದು ಅದರ ಅರ್ಥ ನಾವು ಭಾಳ ವೀಕ್ ಅದೀವಿ ಅಥವಾ ನಾವು ದುರ್ಬಲರದೀವಿ ಅಂತಲ್ಲ. ಒಮ್ಮೆ ಸಿಡದೆ ಇದ್ದರೆ ಇವ್ರು ಯಾರೂ ಉಳಿದಿಲ್ಲ. ಅದಕ್ಕೆ ನಾನು ತಕ್ಷಣ ಡಿ ಸಿ ಎಸ್ ಪಿ ಮತ್ತವರು ನೀವೇನು ಕಾನೂನು ಹೇಳಕತ್ತಿರಲ್ಲ, ಇಡೀ ರಾಜ್ಯಕ್ಕೆ ಬೇರೆ ಕಾನೂನು, ಇಲ್ಲಿ ಬೇರೆ ಕಾನೂನು, ಅದನ್ನು ಬದಲಾವಣೆ ಮಾಡ್ಕೋಬೇಕು. ಇಲ್ಲಾಂದರೆ ಮುಂದಿನ ದಿವಸಗಳಲ್ಲಿ ಜನ ಜನ ಇದನ್ನು ಒಪ್ಪುವುದಿಲ್ಲ.
ಈ ಮದ್ದೂರ್ ಪ್ರಕರಣದಲ್ಲೂ ಕೂಡ ಪೊಲೀಸರು ಈ ರೀತಿ ಹಿಂದೂಗಳ ಮೇಲೆ ದಬ್ಬಾಳಿಕೆ ಮಾಡಿದ್ದಾರೆ.
ನೋಡ್ರಿ, ಮದ್ದೂರಿನಲ್ಲಿ ಮಸೀದಿ ಮೇಲೆ ಕಲ್ಲುಗಳು ಇಟ್ಕೊಂಡು ಕಲ್ಲು ಹೋಗಿದ್ರು. ಇವತ್ತು ಗಣೇಶನ ಮೆರವಣಿಗೆ ಎಲ್ಲಿ ಹೋಗ್ತದೆ? ಇನ್ನು ಮೇಲೆ ಸರ್ಕಾರ ಹಿಂದೂಗಳ ಹಬ್ಬಗಳ ಮೆರವಣಿಗೆ ಹೋಗುವಾಗ ಆ ರಸ್ತೆಯಲ್ಲಿ ಬರುವಂಥ ಎಲ್ಲ ಮಸೀದಿಗಳನ್ನು ಚೆಕ್ ಮಾಡಬೇಕು. ಅಲ್ಲಿರುವಂಥ ಮೌಲ್ವಿಯನ್ನು ಜವಾಬ್ದಾರಿಯುತ ಮಾಡಬೇಕು. ನೀನು ಒಂದೇ ಏನಾರು ಈ ಮಸೀದಿಯಿಂದ ಕಲ್ಲು ತೂರಿ ಬಂದರೆ ನಿನ್ನ ಒದ್ದೊಳಗೆ ಹಾಕ್ತೀವಿ ಅಂತ ಹೇಳುವಂಥ ಸಂದೇಶ ಕೊಡಬೇಕು. ಬರೀ ಶಾಂತಿ ಸಭೆ ಮಾಡಿ ನಾಟಕ ಮಾಡೋದ್ರಿಂದ ಅಲ್ಲ. ಮತ್ತು ಆ ಮಸೂದಿನೇ ಇಲ್ಲಿಗೆಲ್ಲ ಕಟ್ಟಿದ್ದಾರೆ, ಈಗಾಗಲೇ ಅದು ಅಕ್ರಮ ಇದೆ. ಅದಕ್ಕೆ ಮೊದಲು ಮದ್ದೂರಿನಲ್ಲಿರುವಂಥ ಮಸೂದಿ ಧ್ವಂಸ ಆಗ್ಬೇಕು. ಯಾಕಂದ್ರೆ ಅದು ಅಕ್ರಮ ಮಸೂದಿ ಇದೆ. ಅದಕ್ಕೆ ಯಾವಾಗ ನೀವು ಹಿಂದೂಗಳು ಶಾಂತ ರೀತಿಯಿಂದ ಇರ್ಬೇಕಂತಂದ್ರೆ ಅವ್ರನ್ನ ನಮ್ಮವ್ರೇನು ಕಲ್ಲು ಹೋಗೋದಿಲ್ಲ. ಈ ನಮ್ಮವ್ರ ಹಿಂದೂಗಳನ್ನ ಐದುನೂರು ಜನರನ್ನ ಇದೇನು ಅವ್ರನ್ನೂ ಕೇಸ್ ಹಾಕಿದ್ರು. ಏನು ಹಿಂದೂಗಳ ಕಲ್ಲು ಒಗೆದಿದ್ದಾರಾ? ಹೋದ ಸಲ ನಾಗಮಂಗಲ ಪೆಟ್ರೋಲ್ ಬಾಂಬ್ ಹಾಕಿದ್ರು. ಅಂದರೆ ಈ ಸರ್ಕಾರ ಒನ್ ಸೈಡ್ ಆಗಿದೆ. ಇದ್ರದ್ದು ಎರಡು ಸಾವಿರ ಇಪ್ಪತ್ತೆಂಟಕ್ಕೆ ಈ ರಾಜ್ಯದ ಜನ ಸರಿಯಾಗಿ ಉತ್ತರ ಕೊಡ್ತಾರೆ.
ಇನ್ನೊಂದ್ ಕಡೆ ಹೇಳ್ತಾರೆ ಕಾಂಗ್ರೆಸ್ ಹುಟ್ಟೋದಾದ್ರೆ ಮುಸ್ಲಿಂ ಆಗ್ಬಿಡ್ತೀವಿ ಸಂಗಮೇಶ್ವರ.
ಹೀಗೆ ಆಗಲಿ ಅಲ್ರಿ, ಪಾಪ ಗುರ್ತಿಲ್ಲ ಅವರಿಗೆ. ಹುಟ್ಟೋದಾದರೆ ಇದು ಯಾರಿಗೆ ಗುರ್ತಿಲ್ಲ ಅಂದರೆ ಸಿದ್ದರಾಮಯ್ಯ ಗುರ್ತಿಲ್ಲ, ಅವ್ರು ಯಾರೋ ಭದ್ರಾವತಿ ಎಮ್ ಎಲ್ ಎ ಗುರ್ತಿಲ್ಲ. ಇಸ್ಲಾಂದಲ್ಲಿ ಪುನರ್ಜನ್ಮ ಇಲ್ಲ. ಇನ್ನೇಮ್ ಹುಟ್ಲಕ್ಕಾದ್ರಾಗ ಅವಕ ಇನ್ನೇಮ್ ಹುಟ್ಲಕ್ಕಾದ್ರಾಗ ಅವಕ ಅವರು ಅವರ ಧರ್ಮ ಗ್ರಂಥ ಪ್ರಕಾರ ಇಲ್ಲ. ಪುನರ್ಜನ್ಮ ಅನ್ನೋದು ಹಿಂದೂ. ಅದಕ್ಕೆ ಅಷ್ಟು ನಿಮಗೆ ಮುಸ್ಲಿಂ ಆಗ್ಬೇಕನ್ನೋಂಥ ಒಂದು ಉತ್ಸುಕತೆ ಇದ್ರೆ ಒಬ್ಬ ಯಾವನೋ ಮೌಲಿ ತ ಒಬ್ಬ ಹೇಳ್ಯಾನ, ಬಂದ್ಬಿಡು ಮಸೂದಿಗೆ, ಕಲ್ಮಾ ಓದ್ಬಿಡು, ನೀನು ಸಾಬ್ ಮಾಡ್ಕೋತೀನಿ ಅಂತೇಳಿ. ಇಷ್ಟು ನಾಲಾಯಕರಾಗ್ಯಾರ ಇವರು. ಮುಸ್ಲಿಂ ಓಟ್ ಹತ್ತಿರದಿಂದ ಬಂದಾನ ಭದ್ರಾವತಿಯಲ್ಲಿ. ಸಿದ್ದರಾಮಯ್ಯವ್ರು ಹೇಳ್ತಾರೆ, ಮುಂದಿನ ಜನ್ಮ ಏನಾದ್ರೂ ಇದ್ರೆ ನಾನು ಮುಸಲ್ಮಾನನಾಗ್ತೀನಿ. ಇದೇ ಸಿದ್ದರಾಮಯ್ಯ ನಾನು ಕೇಳಕ್ಕೆ ಬಯಸ್ತಾ ಇದ್ದೀನಿ, ಇಸ್ಲಾಂ ಅಂದರೆ ಶಾಂತಿ, ಪ್ರವಾದಿ ಅಂದರೆ ಶಾಂತಿ ದೂತ. ಈಗ ಯಾರು ಅಲ್ಲಿ ಯಾರು ಮಸೂದಿಯಿಂದ ಕಲ್ಲು ಒಗೆದವ್ರು ಯಾರು? ಏನು ಹಿಂದೂಗಳ? ಅದಕ್ಕೆ ಇವೆಲ್ಲ ನಾಟಕ ಮಾಡಿ ಬರೇ ಮುಸ್ಲಿಮರ ಸಲುವಾಗಿನೇ ಈ ಸರ್ಕಾರ ಅಲ್ಲ, ಅಂದರೆ ಹಿಂದೂಗಳು ಓಟೇ ಕೆಲ ಕಾಂಗ್ರೆಸ್ಗೆ. ಅದಕ್ಕೆ ಇವರು ತುಂಬಿಂದಿದೆ, ಕಾಲು ತುಂಬಿಂದಿದೆ. ಅದು ಎಷ್ಟು ನೋಡಕತ್ರಿ, ಗಣೇಶನ ನೆಪದಿಂದಲೇ ಈ ಸರ್ಕಾರ ಬಿದ್ದು ಹೋಗ್ತದೆ ಕರ್ನಾಟಕದಲ್ಲಿ.
ಒಂದ್ ಕಡೆ ಕೇಸ್ ಹಾಕ್ತಾರೆ, ಇನ್ನೊಂದ್ ಕಡೆ ಅದೇ ಕೇಸ್ಗಳನ್ನು ವಾಪಸ್ ತಗೊಳ್ಳುವಂತ ಕೆಲಸವನ್ನು ಕೂಡ ಮಾಡ್ತಾರೆ ಸರ್ ಸರ್ಕಾರದವರು.
ಹಾಂ ನೋಡಿ, ಪೊಲೀಸ್ ಸ್ಟೇಷನ್ ಸುಟ್ಟವ್ರನ್ನ ಡಿ ಕೆ ಶಿವಕುಮಾರ್ ಜೈಲಿಗೆ ಹಾಕಿದಾಗ ಬಸ್ಸುಗಳನ್ನು ಸುಟ್ಟರು, ಸಾರ್ವಜನಿಕ ಆಸ್ತಿ ಪಾಸ್ತಿ ಹಾಳು ಮಾಡಿದ್ರು. ಆ ಮುಸ್ಲಿಮರ ಕೇಸ್ ವಾಪಸ್ ತಗೋದ್ರೊಳಗೆ ತನ್ನ ಕೇಸುಗಳನ್ನು ಇವತ್ತು ವಾಪಸ್ ತಗೋಂಥ ಕೆಲಸ ಮಾಡ್ತಾರೆ. ಅಂದರೆ ಎಲ್ಲ ಕಡೆ ಮುಸ್ಲಿಂ ಮ್ಯಾಗಿನ ಎಲ್ಲ ಕೇಸುಗಳು ವಾಪಸ್ ತಗೋತಾ ಇದ್ದಾರೆ. ಹಿಂದೂಗಳ ಮೇಲಿನ ಕೇಸ್ ಇನ್ನೂ ನಮ್ಮ ಸರ್ಕಾರವೂ ಇತ್ತು, ಬಿ ಜೆ ಪಿ ನಮ್ಮವರು ತೆಗಿಲಿಲ್ಲ ಹಿಂದೂಗಳ ಮ್ಯಾಗಿಂದು. ನಮ್ಮವ್ರೇನು ಸತ್ಪುರುಷರಲ್ಲ, ಏನು ಮಹಾಪುರುಷರೇನಲ್ಲ. ಇವರು ಕಳ್ರೆ, ಇವರು ರಾತ್ರಿ ಸಿದ್ದರಾಮಯ್ಯ ಮನೆಯಲ್ಲಿ, ಡಿ ಕೆ ಶಿವಕುಮಾರ್ ಮನೆಯಲ್ಲಿ ಮಜಾ ಮಾಡ್ತಾರೆ, ಮುಂಜಾನೆ ಹೋಗಿ ನಾವು ಹಿಂದೂ ರಕ್ಷಣೆ ಮಾಡ್ತೀನಿ ಅಂದರೆ ಹೆಂಗಾಗ್ತದೆ? ಮೊದಲು ನೀವು ಅಡ್ಜಸ್ಟ್ಮೆಂಟ್ ರಾಜಕಾರಣ ಬಿಡಿ. ಮೊನ್ನೆ ಅದೇನು ಆಯ್ತಲ್ಲ, ಅದು ಕ್ರಿಕೆಟದ್ದು ಆರ್ ಸಿ ಬಿ, ವಿಜಯೇಂದ್ರ ವಿಧಾನಸಭೆಯಲ್ಲಿ ಮಾತಾಡಲೇ ಇಲ್ಲ. ಆರ್ ಸಿ ಬಿ ಚರ್ಚೆ ನಡೆದ್ರು ಹೊರಗೆ ಹೋಗಿ ಕೂತ. ಆರ್ ಅಶೋಕು ಯಾವ ಸರ್ಕಾರದ ವೈಫಲ್ಯದಿಂದ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ ಮತ್ತು ಹೋಮ್ ಮಿನಿಸ್ಟರ್ ಕಂಪ್ಲೀಟ್ ಫೇಲ್ಯೂರ್ ಆಗಿದ್ದಾರೆ. ಪೊಲೀಸರ ಮೇಲೆ ಒತ್ತಾಯ ಮಾಡಿ ಅವರು ಪರ್ಮಿಷನ್ ಕೊಡ್ಲಿಕ್ಕೆ ತಯಾರಿದ್ದಿಲ್ಲ ಪೊಲೀಸರು. ನಮ್ಗೆ ಕಂಟ್ರೋಲ್ ಆಗೋದಿಲ್ಲ, ನಾವು ಈಗ ಎಲ್ಲ ತಯಾರಿ ಮಾಡ್ಕೋಬೇಕು, ಕನಿಷ್ಠ ಒಂದು ವಾರ ಸಮಯ ಬೇಕಂತ ಹೇಳಿದ್ರು ಪೊಲೀಸ್. ಈ ಪೊಲೀಸರು ಇಲಾಖೆ ಇವತ್ತು ಹೇಳಿದ್ರು ಸಹ ಪೊಲೀಸರ ಅವರ ವಿಚಾರನ ಕೇಳಾರ್ದನೆ ಇವರು ಏನು ಮಾಡಿದ್ರು, ಒಮ್ಮೆ ಸಿದ್ದರಾಮಯ್ಯನವ್ರ ಸ್ವಂತ ತಮ್ಮ ಎಕ್ಸ್ನಲ್ಲಿ ಟ್ವೀಟ್ನಲ್ಲಿ ನಾಳೆ ಬಂದುಬಿಡಿ ವಿಧಾನಸಭೆ ಇದಕ್ಕೆ ಮೆಟ್ಟಲಿಗೆ ಭವ್ಯ ಮೆರವಣಿಗೆ ಮಾಡೋಣ ಅಂತ ಹೇಳಿದ್ರು. ಪಾಪ ಪೊಲೀಸ್ ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡ್ತಾರೆ. ಅವ್ರನ್ನ ಎದಕ್ಕೆ ಮಾಡಿದ್ರಿ? ಅವ್ರೇನು ತಪ್ಪು ಮಾಡಿದ್ರು?
ಪೊಲೀಸ್ ಕಮಿಷನರು ಮೂರು ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡಿದ್ರು. ನೀವು ಹಿಂದುಳಿದ ಪರಿಶಿಷ್ಟ ಪಂಗಡ, ಅದೇ ಪರಿಶಿಷ್ಟ ಪಂಗಡ ವಾಲ್ಮೀಕಿ ಜನಾಂಗದವರೇ ಅಲ್ಲ ಪೊಲೀಸ್ ಕಮಿಷನರ್ ದಯಾನಂದ್ ಅವರು. ಅಂದರೆ ಇವರಿಗೆ ಯಾವುದೇ ಮಾನ ಮರ್ಯಾದೆ ಇಲ್ಲ. ಮುಸ್ಲಿಂ ಬಂದರೆ ಟೋಪಿ ಹಾಕೊಳ್ಳಿಕ್ಕೆ ತಯಾರಿದ್ದಾರೆ ಸಿದ್ದರಾಮಯ್ಯ, ಮುಸ್ಲಿಂ ಟೋಪಿ ಮತ್ತೆ ಒತ್ಕೋತಾರೆ ಹಿಂಗೆ. ಅದೇ ಹಿಂದೂಗಳದ್ದು ಕೇಸರಿ ಪೇಟ, ಅದು ಏನು ನಮ್ಮ ಹಾಲು ಮತ ನಮ್ಮ ಸಮಾಜದವರು ಕೇಸರಿ ಪೇಟ ಸುತ್ತಲಕ್ಕೆ ಹೋದ್ರೆ ಬದಾಮಿಯಲ್ಲಿ ಅದನ್ನು ತೊಗೊಂಡು ಬೀಸ್ತಾರೆ. ಇದು ಜಾತ್ಯತೀತ. ಜಾತ್ಯತೀತ ಅಂದರೆ ಎಲ್ಲ ಜನಾಂಗಗಳಿಗೂ ಗೌರವ ಕೊಡಬೇಕು. ನೀವು ಹೆಂಗೆ ಮುಸ್ಲಿಮರು ಟೊಪ್ಪಿಗೆ ಗೌರವ ಕೊಡ್ತೀಯಲ್ಲ, ಹಂಗೆ ಹಿಂದೂಗಳ ಇದಕ್ಕೂ ಗೌರವ ಕೊಡಬೇಕು. ಅದೇ ಇಲ್ಲ. ದುರ್ದೈವ ಅಂದ್ರೆ ಕರ್ನಾಟಕದಲ್ಲಿ ಒಂದು ರೀತಿ ಇದು ಮೊಘಲರ ದರ್ಬಾರ್ ನಡೆದಿದೆ. ಇದನ್ನು ನೋಡಿಬಿಟ್ರೆ ಔರಂಗಜೇಬನ ಸರ್ಕಾರ ನಡೆದಂಗೆ ನಡೆದೈತೆ ಕರ್ನಾಟಕದಲ್ಲಿ.